UKHB tractor ಚಾನಲ್ಗೆ ಸುಸ್ವಾಗತ. ಗೆಳೆಯರಿದ ಮಹೀಂದ್ರ ಕಂಪ್ನಿದ ಅರ್ಜುನ್ ಅಲ್ಟ್ರಾ ಟ್ರ್ಯಾಕ್ಟರ್ ಮಾರಾಟಕ್ಕಿದೆ. ಈ ವಿಡಿಯೋದಾಗ ಅದ್ರ ಮಾಡಲ, ರೇಟ, ಲೊಕೇಶನ ಅಷ್ಟ ನಿಮ್ಗೆ ತಿಳಿಸ್ಕೊಡಕ್ಕೆ ಇಷ್ಟಪಡ್ತೀನಿ. ಮತ್ತು ನಮ್ಮ ವಿಡಿಯೋ ಯಾರೇ ಹೊಸಬ್ರು ನೋಡ್ತಾ ಇದ್ದರೆ ವಿಡಿಯೋ ಪೂರ್ತಿ ನೋಡಿರಿ. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ. ಆದಷ್ಟು ನಿಮ್ಮ ಗೆಳೆಯರಿಗೆ ಈ ವಿಡಿಯೋ ಎಲ್ಲ ಕಡೆ ಶೇರ್ ಮಾಡಿರಿ. ವಿಡಿಯೋದಾಗ ಎನಿ ಡೌಟ್ ಇತ್ತಂದ್ರೆ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಿಮ್ಗೆ ತಿಳಿಸ್ತೇವೆ. ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರದ 555 ಟ್ರ್ಯಾಕ್ಟರ್ ಐತಿ. ಇನ್ನೂ ಹುಡ್ಡ ಇಲ್ಲ, ಬಂಪರ್ ಇಲ್ಲ, ಏನೂ ಮಾಡಿಸಿಲ್ಲ ಅವ್ರ. ಈಗ ಹೆಂಗೈತ್ಲೆ ಹಿಂಗೆ ಈ ಟ್ರ್ಯಾಕ್ಟರ್ ಮಾರಾಟಕ್ಕಿದೆ. 2023 ಮಾಡಲ್ ಐತಿ. ಮತ್ತು ಪೇಪರ್ಸ್ ಎಲ್ಲ ಓಕೆ ಅಂತ ಹೇಳ್ಯಾರ. ಗೆಳೆಯರೇ, ತಪ್ಪು ತಿಳ್ಕೊಬೇಡ್ರಿ, ಯಾಕಪ್ಪ ಅಂದ್ರೆ ನೆಗಡಿ ಭಾಳ ಬಂದಾವ, ಅದಕ್ಕೆ ಶೀತ ಬರಕತ್ತಾವ. ಸ್ವಲ್ಪ ವಿಡಿಯೋದಾಗ ಏನಿ ಕ್ಷಮೆ ಇರಲಿ. ಅದು ಗೆಳೆಯರದ ಟ್ರ್ಯಾಕ್ಟರ್ 2023 ಮಾಡಲ್ ಐತಿ. ಪೇಪರ್ಸ್ ಎಲ್ಲ ಓಕೆ ಅಂತ ಹೇಳ್ಯಾರ. Location ಬಿಜಾಪುರ. ಇದ್ರ ಬಗ್ಗೆ ನಿಮಗಿನ್ನೂ ಹೆಚ್ಚಿನ ಮಾಹಿತಿ ಬೇಕಾದ್ರೆ ಮೊಬೈಲ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳ್ಬೋದು. ಟೈಮ್ ಪಾಸ್ಗೋಸ್ಕರ ಫೋನ್ ಮಾಡಬೇಡಿ, ಟ್ರ್ಯಾಕ್ಟರ್ ಖರೀದಿ ಮಾಡೋರಿದ್ರೆ ಅಷ್ಟೇ ಫೋನ್ ಹಚ್ಚಿರಿ ಅಂತ ಹೇಳ್ಯಾರ. ನೀವು ಕೂಡ ಹಾಗೆ ಮಾಡಿ. ಗೆಳೆಯರೇ, ಟ್ರ್ಯಾಕ್ಟರ್ಗಳು ಏನೇನು ಸಾಮಾನು ಬಂದು ಎಲ್ಲ ಸಾಮಾನು ಸಮೇತ ಮತ್ತು ಏನೋ ಇನ್ಶೂರೆನ್ಸ್ ಐತಿ ಗೆಳೆಯರು, ಇನ್ನೂ ವ್ಯಾರಂಟಿ ಕೂಡ ಐತಿ. ಮತ್ತು ಫ್ರೀ ಸರ್ವಿಸಿಂಗ್ ಅದಾವ, ಅದನ್ನೂ ಎಲ್ಲ ಮಾಡಿಸ್ಕೊಡ್ತೀವಿ ಅಂತ ಹೇಳ್ಯಾರ. ತೊಗೋಬೋದು ನೀವು ಹೊಸ ತೊಗೊಳೋರಿದ್ರೆ ಈ ಟ್ರ್ಯಾಕ್ಟರ್ನ ಹೋಗಿ ಬಿಜಾಪುರಕ್ಕೆ ಹೋಗಿ ನೋಡಿರಿ. ಆಮೇಲೆ ನಿಮ್ಗೆ ಇಷ್ಟ ಆತಂದ್ರೆ ಖರೀದಿ ಮಾಡ್ಕೊಳ್ರಿ. 2023 ಮಾಡಲ್ ಐತಿ. ರೇಟ್ ಏನು ಹೇಳ್ಯಾರಪ್ಪ ಅಂದ್ರೆ ಟ್ರ್ಯಾಕ್ಟರ್ ಒಂದೇ ಕೊಡೋದೈತಿ. 7,90,000 ಪ್ರೈಸ್ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ ಅಂತ ಹೇಳ್ಯಾರ. ಇಷ್ಟ ಆಯ್ತಂದ್ರೆ ತೊಗೊಳ್ರಿ. ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಮಾಡಕ್ಕೆ ಹೋಗಬೇಡ್ರಿ.